ಇನ್ನು ನಿಂತಿತ್ತು. ಆತ ಹನ್ನೆರಡು ಗಂಟೆ ಆತ, ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಲನಗೌಡ ಬರ್ತಾನ. ನಾನು, ಮಲ್ಲನಗೌಡ, ನನ್ನ ಮಗು, ನಮ್ದೇ ಆದ ಪುಟ್ಟ ಪ್ರಪಂಚ. ಎಷ್ಟು ಚಂದ ಇರ್ತತಲ್ಲ. ಆದ್ರ ನಮ್ಮವ್ವ ಒಬ್ಬಂಟಿ ಅಕ್ಕಾಳ. ಒಂದ್ ಸ್ವಲ್ಪ ದಿನ ದಿನ ಕಳೆದಂಗ ಮರುವಾಕೊಂತ ಹೊಕ್ಕತಿ. ಆಮೇಲೆ ಆಕಿನೂ ನಮ್ ಜೊತಿನ ಬರ್ತಾಳ. ಆ ನಂಬಿಕೆ ನನಗೈತಿ. ಹೌದು, ಮಲ್ಲನಗೌಡ ಇಷ್ಟೊತ್ತಿಗೆ ಬರ್ಬೇಕಾಗಿತ್ತ, ಯಾಕೆ ಬಂದಿಲ್ಲ ಇನ್ನು? ಯಾವ್ದಕ್ಕೂ ಕದಾ ತೆಗೆದಿದ್ದ ಇರ್ತಾನಿ, ಇನ್ನು ಯಾಕ ಬಂದೇ ಇಲ್ಲ? ಹ್ಮ್, ಇರ್ಲಿ ಬಿಡ, ಎಲ್ಲಾರ್ದು ಕಣ್ ತಪ್ಪಿಸಿ ಬರ್ಬೇಕಲ್ಲ. ಸುಮಾ, ಅಯ್ಯೋ ಅವ್ವ ಇನ್ನೂ ಮಕ್ಕೊಂಡಿಲ್ಲ, ಎತ್ತರ ಅದಾಳ. ನನ್ನ ಇಲ್ಲಿ ನೋಡಿದ್ರ ಸಂಶಯ ಬರ್ತದ ಆಕಿಗೆ. ಮೊದ್ಲು ಕೋಲ್ಯಾಗ ಹೋಗಿ ಮಕ್ಕೊಂಡ್ಬಿಡ್ತಾನಿ. ಲಕ್ಷ್ಮಕ್ಕ, ಹ್ಮ್ ಲಕ್ಷ್ಮಕ್ಕ, ಕದಾ ತೆಗೆದಿಟ್ಟು ಹಂಗ ಮಕ್ಕೊಂಡ್ರಲ್ಲ ಇವ ನೆನಪ ಭಾರಿ. ಲಕ್ಷ್ಮಕ್ಕ, ಬೇ ಎಲ್ಲಮ್ಮ, ಇದೇನ ಇವ ಕತೋಲ್ ಗವಿ ಆಗೈತಿ ಮನಿ ಅನ್ನೋದು. ಒಂದ್ ಜೀರೋ ಬಲ್ಪ್ ಹಚ್ಚಬಾರ್ದ? ಹಾ ಯವ್ವ, ಜಿಬ್ ಮೂಳಿ ಪಾರಿ ಅಂತಾರ, ಇವೆಂತ ಜಿಬ್ ಮೂಳಿಗಳದಾವ? ಕರೆಂಟ್ ಬಿಲ್ ಹೆಂಗು ಫ್ರೀನ ಐತಿ, ಒಂದ್ ಜೀರೋ ಬಲ್ಬ್ ಹಚ್ಚಿಡಾಕ ಧಾಡೆನ? ಇದೇನ ಯವ್ವ, ಹೊಟ್ಟೆಂದ ಮುರಿಯಾಕಂತ ಬಿಟ್ಟತಿ. ಹಾ, ಒಂದ್ ನಿಂಬೆ ಹಣ್ಣು ಇಟ್ಟಾರ ಏನ ಎಲ್ಲರ? ಒಂದಿಟ್ಟು ಪಾನಕ ಮಾಡಿ ಕುಡಿದ್ರ ಒಟ್ಟು ಸಮಾಧಾನ ಆಕತ್ ಅಂತ ಹೇಳಿ ಬನ್ನಿ. ಮದ್ವಿ ಮನಿವ ಇಷ್ಟೊತ್ತಿಗೆ ಇನ್ನೂ ಎತ್ತರ ಇರ್ತಾರ ಅನ್ಕೊಂಡು ಬನ್ನಿ, ಕದಾ ತೆಗೆದಿಟ್ಟು ಆಗ್ಲೇ ಮಕ್ಕೊಂಡ ಬಿಟ್ಟಾರ. ಅಲ್ಲ, ಲಕ್ಷ್ಮೋಗರ ಒಟ್ಟು ಹೊಟ್ಟೆ ಬೇನಿಲ್ ನೋಡು, ಗಂಡ ಎರಡನೇ ಮದ್ವಿ ಮಾಡ್ಕೊಳಕತ್ತಾನ ಅಂತ ಹೇಳಿ ನೋಡ್ತೀಯ, ಮಕ್ಕೊಂಡು ಭರ್ಜರಿ ನಿದ್ದಿನ ಹೊಡ್ಯಾಕತ್ತಾಳ ಬಿಡು. ಅತ್ತಿ ಏನು ಸೊಸಿ ಮೇಲೆ ಇಷ್ಟು ಜೀವದ ಅನ್ನರಂಗ ತೋರಿಸ್ತಾಳ ನೋಡಿ. ಈಗ ಮಗ ಎರಡನೇ ಮದ್ವಿ ಮಾಡ್ಕೊಳಕ್ ಕುಂತಾನ, ಆಕಿಗೂ ಒಂದೀಟು ಹೊಟ್ಟೆ ಬೇನಿಲ್ಲ ಏನಿಲ್ಲ. ಹಾ, ಮುಂಚಿ ಬಾಗ್ಲ ಹಾಕಾಕ ಖಬರ್ ಇಲ್ಲ ನೋಡು, ಹಂಗ ಹೋಗಿ ಮಕ್ಕೊಂಡೈತೆ ಮುದುಕಿ. ಹೌದು, ಈಗ ಯಾರ ಮನ್ಯಾಗ ನಿಂಬೆ ಹಣ್ಣು ಸಿಗ್ತತಿ? ನಂದರ ಹೊಟ್ಟೆ ಮುರಿಯೋದಕ್ಕ ನಿದ್ದೆ ಹತ್ತವಲ್ದು ಏನಿಲ್ಲ. ಒಟ್ಟು ದೌಡ್ ಬಂದಿದ್ನಿ ಅಂದ್ರ ಒಂದಿಟ್ಟು ಸುಡ ಅನ್ನ ಉಂಡು ಒಂದ್ ನಿಂಬೆ ಹಣ್ಣು ಇಸ್ಕೊಂಡು ಹೊಕ್ಕಿದ್ನಿ. ಎಲ್ಲಾರು ಉಂಡು ಮಕ್ಕೊಂಡಾರ. ಏನ್ ಮಾಡ್ಲಿ ಇವ, ಸುಳ ಖಾಲಿ ಬಂದಂಗ ಆತ್ ನೋಡು. ಹೌದು, ಹಾಲು ಯಾರು ಇಟ್ಟಾರ ಇಲ್ಲಿ? ಇಲ್ಲೋಡ, ಒಂದು ಕಪ್ಪಿನ ತುಂಬಾ ಹಾಲು ಇಟ್ಟಾರ. ಹಾ, ಎದಕ್ಕೆ ಇಟ್ಟಿದ್ದಾರೆ? ಅಯ್ಯಯ್ಯ, ಯಾರ ಕುಡಿಯಾಕ ಕಾಸು ಇಟ್ಕೊಂಡಾರ, ಕುಡಿಯೋದು ನೆನಪ ಹಾರ್ಯಾರ. ಪಾಪ ಅವ್ರವ್ರ ಏನ್ ಮಾಡ್ತಾರ? ಹಾ, ಈ ಹಾಲಿನ ಕಪ್ಪಿನ ಮ್ಯಾಗ ಈ ಪಾರವನ ಹೆಸರು ಬರ್ದೈತಿ. ಅಲ್ಲ, ಒಂದ್ ನಿಂಬೆ ಹಣ್ಣು ಸಂಬಂಧ ಬಂದಿದ್ನಿ. ಹಾ, ಖಾಲಿ ಹೊಟ್ಟಿ ಇದ್ದು ಇದ್ದು ಬಡ ಹೊಟ್ಟಿ ಬಿದ್ದಂಗಾಗಿ ಒಂದಾತಿ ಮುರಿಯಾಕುಂತಂತ ಹೇಳಿ ಇಲ್ಲಿ ಬಂದ್ರ ನೋಡು, ನನ್ನ ನಸೀಬ್ ಎಷ್ಟ್ ಚಲೋ ಐತಿ. ಒಂದ್ ದೊಡ್ಡ ಕಪ್ಪಿನ ತುಂಬಾ ಹಾಲ ಸಿಕ್ಕುವ. ಎಷ್ಟು ದಿನ ಆಗಿತ್ತು ವಾಟೆದಾಗ ಹಾಲು ಹಾಕೊಂಡು ಕುಡುದು? ಹಾ, ಅಷ್ಟೇ ಯಾಕ ಯವ್ವ, ಹಾಲ್ ಹಾಕಿ ಚಾ ಕುಡುದು ಎಷ್ಟು ದಿನ ಆಗಿತ್ತಂದಿ? ಆತ್ ತಗೋ, ಬಡ ಬಡ ಹಾಲು ಕುಡುದು ಜಗ ಕೇಳ್ತೀನಿ ಇಲ್ಲಿಂದ. ಯಾರು ಇಲ್ಲ ಹೌದಲ್ಲ? ಇಲ್ಲ ಇಲ್ಲ, ಯಾರು. ಬಡ ಬಡ ಹಾಲು ಕುಡ್ದ ಬಿಡ್ತಾನಿ. ಹ್ಮ್, ಏನ್ ಹಾಕ್ಯಾರ ಏನ ಹಾಲ್ನಾಗ, ಎಂತ ರುಚಿ ಐತಿ. ಯಾರಿಟ್ಟಾರ ಏನ ಹಾಲು? ಪುಣ್ಯ ಬರ್ಲಿವ ಅವ್ರಿಗೆ, ಅವ್ರ ಹೊಟ್ಟಿ ತಣ್ಣಗಿರ್ಲಿ. ಹೌದು, ಮುಂಚಿ ಬಾಗ್ಲ ಇತ್ತಾಗೈತೆ ಇತ್ತಾಗೈತೆ. ಯವ್ವ, ಕತ್ತಲಾಗ ಎತ್ತಾಗಿಂದ ಬನ್ನಿ, ಎತ್ತಾಗಿಂದ ನಿಂತೆ, ಎತ್ತಾಗಿಂದ ಹಾಲು ಕುಡದ್ನಿ, ಒಂದು ತಿಳಿವಲ್ದ. ಇತ್ತಾಗ ಏನು ಕಾಣವಲ್ದು, ಗಾಡಿನ ಐತಿ. ಇತ್ತಾಗ ಬನ್ನಿ, ಇದೇನ ಯವ್ವ, ದಿಕ್ಕ ತಿಳಿವಲ್ದಲ್ಲ. ಅಯ್ಯೋ ಅಯ್ಯೋ, ಇಲ್ಲಿ ಐತಲ್ಲ, ಬಲಗಡೆ ಹೋದ್ರ ಬಲ ಆಕತ್ತಂತ ನನ್ನ ಬಲಕ್ಕ ಹೊಕ್ಕನಿ. ಇತ್ತಾಗ ಏನ ಕುರ್ಚಿ ಹತ್ತದಂಗ ಹತ್ತತಿ. ಹೌದು, ಈ ನನ್ನ ತಲಿ ಯಾಕ ಗೆರ್ರ ಅಂತ ತಿರ್ಗಾಕುಂತತಿ? ಅಯ್ಯೋ ಹೋತ ಯವ್ವ, ತಲಿ ಹೋತ ಯವ್ವ, ಇದೇನು ಕಾಣವಲ್ಲಲ್ಲ ಯವ್ವ. ನಾ ಒಳೆ ಬನ್ನಿ, ಈ ಹಾಲು ಕುಡ್ದಿಂದ ಏನಾಗೈತೆ ಏನ, ಮನಿ ಒಂದು ಗರ್ರ ಅಂತ ತಿರ್ಗಾಕತ್ತ ಬಿಟ್ಟತಿ. ಮುಂಚಿ ಬಾಗ್ಲ ಎತ್ತಾಗೈತೆ ಏನ. ತಡಿವ, ಬಲಕ್ಕೆ ಹೋಗೋದು ಬೇಡ, ಬಲ ಬಂದಿಲ್ಲ ನನಗ, ಎಡಕ್ ಹೊಕ್ಕನಿ. ಇಲ್ಲಿ ಏನ ಒಂದ್ ಈಟ್ ಬೆಳಕ್ ಕಣ್ಣಂಗ್ ಕಾಣ್ತತಿ, ಕಿಟಕಿ ಐತೆ ಏನ ಬಾಗ್ಲೈತೆ. ಯವ್ವ, ಇದು ಮನಿ ಒಂದ್ ಯಾಕ ತಿರ್ಗಾಕತ್ತೈತೆ ಯವ್ವ? ಯವ್ವ, ಯಾವರ ಹಡ್ಕಾಸ್ರಿ ಮಸಡಿವ ಹಾಲ್ನಾಗ ಏನಾರ ಹಾಕಿದ್ರನ ಯವ್ವ? ಹಾಲು ಕುಡ್ದನಿ ಕುಡ್ದನಿ ಒಂದ್ ಅಳತಿ ಗಿಮ್ ಅಂತ ತಿರ್ಗಾಕುಂತತಿ ಎಲ್ಲಾನು. ಈ ಮನ್ಯಾಗ ಕಂಬರ ಎಷ್ಟಿದ್ದಾವ? ಆ ನನ್ನ ತಲೆ ಎರಡು ಹೋಳ್ ಮಾಡ ಮಟನು ಸರ್ತಿ ಅದಾವನ ಇವು ಕಂಬ. ಹಿಂದೊಂದು ಏನ ಕದ ಕಂಡಂಗ್ ಕಾಣಕ್ ಕುಂತತಿ. ಇಲ್ಲೇ ಇರ್ಬೇಕ ಮುಂಚಿ ಬಾಗ್ಲ. ಆ ಕೋಲಿದ್ದಂಗ ಐತಿದೆ, ಒಳಗ ಯಾರು ಇಲ್ಲ ಅನಸ್ತತಿ. ಇದ್ಯಾಕ ನನಗ ಕಣ್ಣಿಗೆ ಕತ್ಲ ಕತ್ಲ ಬಂದಂಗ ಆಗಾಕುಂತತೆ ಏನ? ಬಿದ್ದೆ ಬಿದ್ದೆ. ಲಕ್ಷ್ಮವ್ವ ಎದ್ದಾಳ ಏನಿಲ್ಲ? ಅಯ್ಯೋ ಅಯ್ಯೋ, ಮುಂಚಿ ಬಾಗ್ಲ ತೆಗ್ದಿದ್ದಾಯ್ತಲ್ಲ. ಹಂಗಾರ ಬೀಗ್ರಿ ಎದ್ದು ಆಗ್ಲೇ ಹೊರಗ ವಾಕಿಂಗ ಪಾಕಿಂಗ ಹೋಗ್ಯಾರನ? ಹ್ಮ್, ಏನಾರ ಯಾಕಾಗ್ಲಿ ಬಿಡು ಹೋಲಿ, ನನ್ ಕೆಲ್ಸನ ಮಾಡ್ಕೊಂತಾನಿ. ಬೀಗ್ರು ಎದ್ದಂಗಿಲ್ಲ. ಹೌದು, ಈ ಕದ ಯಾಕೆ ತೆಗೆದು ಬಿಟ್ಟಾರ? ಹೌದು, ಈ ಮದಿವಿ ಯಾಕೆ ಏನಿಲ್ಲ ಸುಳ್ಳ. ಆ ಕೋಲಿ ಕದ ಯಾಕೆ ತೆಗಿಬೇಕ? ಕಂಡ ಬಟ್ಟಿ ಸಂತೆ ಐತಲ್ಲೇ, ಬಡ ಬಡ ಕದ ಹಾಕಿ ಚಾವಿ ಹಾಕಿ ನನ್ನ ಅಂತೇಳಿ ಇಟ್ಕೊಂಡ್ ಬಿಡ್ತಾನೆ ಇವತ್ತ. ಹುಡುಗಿ ಅವ್ವ ಗನ ಬಿಂಜಲದಳಕಿ, ಎದಕ್ ಬೇಕ? ನನ್ನ ಹುಷಾರ್ಯಾಗ ನಾ ಇರ್ತಾನಿ. ಆತ್ ಬಿಡ, ಕದ ಹಾಕಿ ಚಾವಿ ಹಾಕಿದ್ನಿ, ಈ ಕೋಲಿ ಚಿಂತೆ ಇಲ್ಲ ತಗ. ಎತ್ತಿ ಎದ್ದೇನ? ಹ್ಞೂ ಎದ್ದೇನಿ ಲಕ್ಷ್ಮವ್ವ. ಲಕ್ಷ್ಮವ್ವ, ರೇಷನ್ ಇಟ್ಟಿದ್ನಿಲ್ಲ ಕೋಲ್ಯಾಗ ತಂದ, ಈಗ ಇದ್ದಿದ್ದಟ್ಟ ಖಾಲಿ ಮಾಡ ಒಳಗಿಂದ. ಏನ ಖಾಲಿಯಾಗಿಂದ ಒಂದೊಂದು ತಗೊಳಕ್ ಬರ್ತೈತಿ. ಮತ್ತ ಕದ ತೆಗೆದಿಟ್ವಿ ಅಂದ್ರ ಹೊರಗಿನ ಇಲಿ ಹೊಕ್ಕೊಂಡು ಹಿಂದಗಡೆ ಓಟು ರೇಷನ್ ಲಾಸ್ ಆಕತಿ. ಅದಕ್ಕ ಕೀಲಿ ಹಾಕಿ ನನ್ನಂತಲೇ ಐತಿ ಕೈ. ಏನ ಏನಾರ ಬೇಕಾದ್ರ ಇಸ್ಕೋ. ಹೌದನೇ ಅತ್ತಿ? ಹ್ಮ್ ಆತ್ ಬಿಡು, ಈ ಒಳಗೈತಿ ಸಂತಿ, ಅದ್ ಖಾಲಿ ಆಗಿಂದ ಬೇಕಂದ್ರ ತಕ್ಕೊಳ್ಳೋಣಂತ. ಇಲ್ಲೇ ಕಪ್ ಯಾರಿಟ್ರ ಮುಂಜಾನೆ? ಏನೈತನ ಎತ್ತಿ, ನಾವಿಬ್ಳಾರು ಮಕ್ಕೊಳಕ್ ಹೊಂಟಿದ್ವಲ್ಲ, ಅವಾಗ ಇದ್ದಿದ್ದಿಲ್ಲ ಕಪ್ಪದ. ಹಂಗಾರ ಆ ಕುದ್ರಿ ಬಾಲದ ಕೊಜ್ಜ ಐತ್ಲಲ್ಲ, ಆಕೆ ಏನಾರ ಮುಂಜಾನೆದ್ದು ಹಾಲ್ ಕಾಸ್ಕೊಂಡು ಕುಡ್ದು ಹೋಗ್ಯಾಳ ನೋಡು. ಹ್ಮ್ ಹೌದನೇ ಎತ್ತಿ, ಇರ್ಬೋದು ಬಿಡಂಗಾರ. ಆತ್ ತಗೋ ಲಕ್ಷ್ಮವ್ವ, ಚಾಕಿಡ ಹೋಗಿ ನಾನು ಹಲ್ಲಿಗಿಲ್ಲ ತಿಕ್ಕೊಂಡು ಬರ್ತಾನಿ. ಹ್ಞೂ ಎತ್ತಿ. ಅಲ್ಲ, ಮಲ್ಲನಗೌಡ ರಾತ್ರಿ ಬರ್ತೇನಂದಿದ್ದ ಹನ್ನೆರಡುವರೆಗೆ, ಯಾಕೆ ಬರ್ಲಿಲ್ಲ ಏನ? ಮೌ ಒಬ್ಬೇಕಿ ಎದುರಿಗೆ ಕುಂತ ಬಿಟ್ಲು, ಯಾವಾಗ ನಿದ್ದೆತೈತೆ ಹತ್ತಿ ಬಿಟ್ಟತಿ, ಎಚ್ಚರ ಆಗಿಲ್ಲ. ಬಗಾನ ಮಲ್ಲನಗೌಡ ಬಂದು ಹೊಳ್ಳಿ ಹೋದ್ನ ಏನ? ಏನ ಮಳೆ ಇದ್ದಿದ್ದಕ್ಕ ಬರ್ಲಿಲ್ಲ ಏನ? ದೇವ್ರು ನಮ್ಗೆ ಯಾಕೆ ಇಷ್ಟು ಕಾಡಾಕ್ ಕುಂತಾನ? ಇವತ್ತು ಬಂದಂದ್ರ ಮಲ್ಲನಗೌಡ ಇವತ್ ರಾತ್ರಿ ನಾನು ಕರ್ಕೊಂಡು ಹೋಗಂತ ಹೇಳಿ ಹೇಳೇ ಬಿಡ್ತಾನೆ. ಇವತ್ತು ಬೆಳಗ್ಗೆ ಹರಿದ್ರಾಗ ನಾವು ಬ್ಯಾರೆ ಊರಾಗಿರ್ತಾವಂತ ಹೇಳಿ ಎಷ್ಟು ಖುಷಿ ಪಟ್ಟಿದ್ದೆ, ಮತ್ತು ನನ್ನ ಆಸೆ ನಿರಾಸೆನಾತ. ಸುಮಾ, ಚಾ ಕುಡಿದ್ಯಾವಿ? ಹಾ ಲಕ್ಷ್ಮಕ್ಕ, ಇನ್ನೂ ಇಲ್ಲ, ಹೋಗು ಮುಖಾಗಿ ತೊಳ್ಕೊಂಬಾ, ಚಾ ಮಾಡಕ್ಕಿಟ್ಟೇನಿ ಕುಡಿನಂತ. ಹ್ಞೂ ಲಕ್ಷ್ಮಕ್ಕ. ಪಾಪ ಲಕ್ಷ್ಮಕ್ಕನ್ ನೋಡಿದ್ರ ಬಾ ಕೆಟ್ಟ ಅನಸ್ತತಿ. ಆಕಿಗೆ ಒಳ್ಳೇದಾಕೇತಿ ನಾ ಈ ಮನಿ ಬಿಟ್ಟು ಹೋಗಿಂದಂತೇಳಿ.
ಎಷ್ಟು ಸಂತೋಷ ಪಟ್ಟಿದ್ದೆ. ನನಗೂ ಒಳ್ಳೇದಾಗ್ಲಿಲ್ಲ, ಆಕಿಗೂ ಒಳ್ಳೇದಾಗ್ಲಿಲ್ಲ. ಮಲ್ಲನಗೌಡ, ಯಾಕೆ ಹಿಂಗ್ ಮಾಡಿದಿ? ಯಾಕೆ ಬರ್ಲಿಲ್ಲ ನೀನು? ಇವತ್ತು ಬರ್ತಾನ ಏನೋ ನೋಡುನು. ಸುಮ್ಮ ನೋಡಾಕ ಒಳ್ಳೆ ಕಣ್ಣಂಗ್ ಕಾಣಿಸ್ತಾಳ, ಅವ್ರ ತಾಯಿ ಹಂಗಲ್ಲಕ್ಕಿ. ಪಾಪ, ಮತ್ತೆ ಏನ್ ಮಾಡ್ಬೇಕು? ತಾಯಿ ಹೇಳಂದ್ರ ಆ ಮಾತಿಗೆ ಒಪ್ಪಬೇಕಲ್ಲ. ಅರೇ ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಯಾಕ ಪಾತವ, ಏನಾತ? ಇಷ್ಟ ಗಾಬರಿ ಆಗಿದೆ ಯಾಕ? ಮೈಯಾಗ ಆರಾಮಿತಿಲ್ಲ? ರೇ ಲಕ್ಷ್ಮೀ ಅಕ್ಕ, ನಿಮ್ದಕ್ಕ ಸುದ್ದಿಗ ಗೊತ್ತಿಲ್ಲ ಏನ್ರಿ? ಇಲ್ ಬಿಡ ಯವ್ವ, ಈಗ ಒಂದಿಟ್ಟು ಹೊತ್ತಾತ್ ನಾನು ಎದ್ದು ಹೊರಗ ಹೋಗಿಲ್ಲ. ಈಗ ಚಾಕಿಟ್ಟೆ ನೋಡು, ಕುಡಿಬೇಕ. ಅರೇ ಪಾರಂದು ಅಕ್ಕ, ಯಾಕಲೇ ಪಾತವ, ರೂಬಿನ ಅವ್ನ್ ಕೂಟ ಮುಂಜಾನೆ ದಿನ ಮಾಡಿ ಬಂದೇನ? ಅರೇ ರೂಬಿನಾಗ ಬಿಡ್ರಿ, ನಮ್ದಕ್ಕ ಏನ್ ಹೇಳಾಕುಂತೈತಿ ಅದಕ್ಕೆ ಹೇಳ್ರಿ ಮೊದ್ಲ. ಅಯ್ಯಯ್ಯ, ನಿಂದು ಕೇಳ್ತಾನಿ, ಇಷ್ಟು ಮುಂಜಾನೆ ಮುಂಜಾನೆ ಎದ್ದು ಬಂದಿಯಲ್ಲ, ರೂಬಿನ ಅವ್ನ್ ಕೂಟ ರಗಡ ನ್ಯಾಯ ಮಾಡಿ ಬಂದಿಯನ? ಅಲ್ಲಲೇ ಪಾಪ, ನಿಮ್ಮತ್ತಿ ರಗಡ ದುಡಿದು ದುಡಿದು ಆಸ್ತಿ ಮನಿ ಮಾಡೈತಿ. ಅದಕ್ಕ ಒಂದ್ ಹೊತ್ತಿನ ಊಟ ಕೊಡಾಕ ಎಷ್ಟು ಮಾಡ್ತಿಲ್ಲ ಪಾತಿ ನೀನ? ಅರೇ ನಮ್ದಕ್ಕ ಕತಿಗ ಬಿಡ್ರಿ ಎಲ್ಲಂದು ಅಮ್ಮ, ಪಾರಂದು ಅಕ್ಕಂದ ಕತಿಗ ಕೇಳ್ರಿ. ಪಾತಿ ಅಪ್ಪ ಅರಿದ ಕರ್ಮಕಾಂಡ ಕೇಳೋದಷ್ಟ ಅಲ್ಲ, ಮನಿಗ್ ಹೋಗಿ ನೋಡಿ ಬಂದೇವಿ ಎಲ್ಲ ಗಬ್ಬ. ಮತ್ತೆಲ್ ನೋಡಕ್ ಹೋಗೋದು, ಕೇಳಕ್ ಹೋಗೋದು? ಅರೇ ಎಲ್ಲಿಗೆ ನೋಡಕ್ ಹೋಗ್ತೀರಿ, ಎಲ್ಲಿಂದ ಕೇಳಕ್ ಹೋಗ್ತೀರಿ? ಪಾರಂದು ಅಕ್ಕ ಮತ್ತ ಪಾಪ ಪಾಪ ಪಾರಕ್ಕಗ ಏನಾತ್ಲೆ? ಏನ ಆಗೇತಿ ಇಲ್ಲ ಗೊತ್ತಿಲ್ಲ. ಮತ್ತ ಅವ್ರದ ಪಾರಂದಕ್ಕ ಓಡಿ ಹೋಗ್ಯಾರ ನೋಡ್ರಿ ಮನಿ ಬಿಟ್ಟ. ಆ ಪಾರಕ್ಕ ಮನಿ ಬಿಟ್ಟು ಹೋಗ್ಯಾಳಂತ? ಅಯ್ಯ, ಅದ್ರ ಪೀಡಗಾಯ್ಲಿ, ಈ ವಯಸ್ಸಿನಾಗ ಮನಿ ಬಿಟ್ಟು ಹೋಗೈತ್ಯಾ? ಹ್ಞೂನ್ರಿ ಎಲ್ಲಂದು ಅಮ್ಮ, ಅರ್ಧಕ್ಕ ಮನಿ ಕಡೆ ಹಾಸಿ ಬರಾಕ್ ಕುಂತೇನ್ರಿ. ಮತ್ತ ಅವ್ರದ್ದು ಗಂಡಾಗ ಜೋರ್ ಜೋರ್ ನಗಾ ಕುಂತಾರು. ಮತ್ತ ಏನಾಗೈತಂತ ಒಳಗ್ ಹೋಗಿ ನೋಡೇನಿ, ಮಲ್ಲಪ್ಪಣ್ಣ ನಗಾ ಕುಂತಿದ್ನ. ಹ್ಞೂನ್ರಿ ಲಕ್ಷ್ಮೀ ಅಕ್ಕ, ನಮ್ದಕ್ಕ ಫೇಡಾಗ ನಮ್ದಕ್ಕ ಬಿಟ್ಟು ಹೋಗೈತ್ ನೋಡ್ರಿ ಇವತ್ತಂತ. ಮತ್ತ ಜೋರ್ ಜೋರ್ ನಗ ನಗಾ ಕುಂತಾರು, ಮತ್ತ ಕುಣ್ಯಾ ಕುಂತಾರು. ಅಲ್ಲ, ಇಂತ ಜಿಪ್ ಮೂಳಿಗೆ ಬರಬ್ಬರಿ ಮಾಡ್ಯಾನ ನೋಡವ ನಕ್ಕ. ಆ ಹೊಳ್ಳಿ ಬರಂಗಿಲ್ಲ ಅಂತ ತಿಳ್ಕೊಂಡನ ಏನ? ಆಕೆಲ್ಲ ಹೋಕ್ಕಳ ಇವ, ಎಲ್ಲ ಬಿಟ್ಟು ಕೊಟ್ಟು ಬಂದ ಬರ್ತಾಳ. ಏನೈತಿ ಗೊತ್ತಿಲ್ಲ. ಒಟ್ಟ ಪಾರಂದಕ್ಕ ಹೋಗಿದ್ದಕ್ಕ ಅವ್ರದ್ದು ಗಂಡಾಗ ಭಾಳ ಖುಷಿ ಆಗೈತ್ ನೋಡ್ರಿ. ಮತ್ತೆ ಆತ್ ಬಿಡ ಹಂಗಾರ, ತಿಂಗಳ ತುಂಬ ಕೊಡ್ದ ಎರಡನೇ ಮದುವೆ ಮಾಡ್ಕೊಂತಾನ. ಆ, ಪಾರಕ್ಕ ಹಂಗ ಹೇಳ್ದಂಗ ಹೋಗಕ್ಕೆಲ್ಲಕಿ ಒಳೆ ಹೋಗ್ಯಾಳ. ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.